ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ, ಈಗ ಸ್ವಲ್ಪ ಬೆಟರ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ವಿಡಿಯೋ ಮಾಡೋದಕ್ಕೂ ಮೋಟಿವೇಶನ್ ಯಾರು ಗೊತ್ತಾ? ಇವತ್ತು ನಮ್ಮ ಮನೆ ಹತ್ರ ಕೆಲಸನೂ ಮಾಡ್ತಾ ಇಲ್ಲ, ಸ್ವಲ್ಪ ಮನಃಶಾಂತಿಯಾಗಿ ಪ್ರಶಾಂತವಾಗಿದೆ. ಸೊ ಅದಕ್ಕೆ ಅಂತ ಹೇಳಿ ತುಂಬ ಜನ ರಿಕ್ವೆಸ್ಟೆಡ್ ವಿಡಿಯೋ ಇದು. ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರತ್ತೆ ಯಾವುದ್ರ ಬಗ್ಗೆ ವಿಡಿಯೋ ಅಂತ ಹೇಳಿ. ತುಂಬ ಜನ ಅಂತಂದರೆ, ನಾನು ಯಾಕೆ ಇದನ್ನು ತುಂಬ ಜನ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂತಂದರೆ, ನನಗೆ ಕಮೆಂಟ್ಗಳು ಬರೋದು ಅದ್ರ ರಿಲೇಟೆಡೇ, ಆ್ಯಂಡ್ ಆಲ್ಸೋ ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ಗಳು ಬರೋದು ಸಹ ಅದ್ರ ಮೇಲೇ. ಸೊ ಯಾವ್ದು ಆ ಟಾಪಿಕ್ ಬನ್ನಿ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ವಿಸಿಟ್ ಮಾಡಿದರೆ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೊಳ್ಳೆ ಯೂಸ್ಫುಲ್ ಆಗುವಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಹಾಗಿದ್ರೆ ತಡ ಯಾಕೆ, ಬನ್ನಿ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ 11/11 ಮ್ಯಾನಿಫೆಸ್ಟೇಷನ್ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಫಸ್ಟ್ ಆ ವಿಡಿಯೋನ ಚೆಕ್ಔಟ್ ಮಾಡಿ, ಅದಾದಮೇಲೆ ಈ ವಿಡಿಯೋನ ನೋಡೋಕೆ ಬನ್ನಿ. ಯಾರೆಲ್ಲ 11/11 ಮ್ಯಾನಿಫೆಸ್ಟೇಷನ್ನ ನೋಡಿದ್ದೀರಾ, ಅದಾದಮೇಲೆ ಈ ವಿಡಿಯೋನ ನೀವು ಧಾರಾಳವಾಗಿ ನೋಡ್ಬೋದು. ಯಾಕಂದರೆ ಆ ವಿಡಿಯೋ ನೋಡದೆ ಈ ವಿಡಿಯೋನ ನೋಡಿದ್ರೆ ಒಂದು ಸ್ವಲ್ಪನೂ ಅರ್ಥ ಆಗೋದಿಲ್ಲ. ಸೊ ಆ ಕಾರಣಕ್ಕೆ 11/11 ಇದು ಒಂದು ರೀತಿ ಏಂಜಲ್ ನಂಬರ್ ಫ್ರೆಂಡ್ಸ್. ಸೊ ಎಲ್ರಿಗೂ ಈ ನಂಬರ್ ಅಟ್ರಾಕ್ಷನ್ ಆಗೋದಿಲ್ಲ, ಅದರಲ್ಲೂ ಕೆಲವೊಬ್ಬರಿಗೆ ಮಾತ್ರನೇ. ನನಗೊಬ್ಬರು ಸಿಸ್ಟರು, ಈ ಒಬ್ಬರು ಅಂತ ಹೇಳೋಕ್ಕಾಗಲ್ಲ, ತುಂಬ ಜನ. ಅದರಲ್ಲಿ ಒಬ್ಬರು ನನಗೆ 11/11 ತುಂಬ ಜಾಸ್ತಿ ಕಾಣ್ತಾ ಇದೆ ಅಕ್ಕ, ಇದರ ಅರ್ಥ ಏನು ನನಗೆ ಕಂಪ್ಲೀಟ್ಲಿ ಹೇಳಿ ಅಕ್ಕ ಅಂತ ಹೇಳಿ. ನಾನು ಇದನ್ನು ಒಂದು ಲೈನ್ ಎರಡು ಲೈನ್ ಹೇಳೋಕ್ಕಾಗತ್ತಾ? ಯಾಕಂದರೆ it's miracle. Angel number ಅಂತಂದರೆ it's not easy, easy ಅಂತೂ ಅಲ್ವೇ ಅಲ್ಲ ಎಲ್ರಿಗೂ. ಸೊ ಅವರಿಗೆ ಒಂದು ಮೂರ್ನಾಲ್ಕು ಜನ ನನಗೆ ಕಮೆಂಟ್ ಮಾಡಿದ್ದಿದ್ದು, ನನಗೂ ಈ ಥರ ಫೀಲ್ ಆಗ್ತಾ ಇದೆ ಅಕ್ಕ, ನನಗೂ 11/11 ತುಂಬ ಕಾಣಿಸ್ತಾ ಇದೆ, ಏನಿದ್ರ ಅರ್ಥ ಅಂತ. ಸೊ ಅವ್ರಿಗೆ ಇವತ್ತು 11/11 ಯಾಕೆ ನಿಮ್ಗೆ ಇಷ್ಟು ಸತಿ ಕಾಣಿಸ್ತಾ ಇದೆ, ಯಾಕಿರಬಹುದು, ನಿಮ್ಮ ಜೀವನದಲ್ಲಿ ಏನಾದರೂ ಏರುಪೇರು ಆಗೋ ಚಾನ್ಸಸ್ಗಳಿದೆಯಾ ಅನ್ನೋದನ್ನು ಎಲ್ಲವನ್ನ ತಿಳಿಸ್ಕೊಡ್ತೀನಿ. 11/11 ಮ್ಯಾನಿಫೆಸ್ಟೇಷನ್ ಎಷ್ಟೋ ಜನಕ್ಕೆ ಅದಾಗಿದೆ. ಅದಕ್ಕೇ ಅಷ್ಟೂ ಜನ ನಂಬಿಕೆ ಇಟ್ಟು ಮ್ಯಾನಿಫೆಸ್ಟೇಷನ್ ವೀಡಿಯೋಸ್ಗಳನ್ನು ಇಷ್ಟಪಟ್ಟು ನನಗೆ DM ಮಾಡ್ತಾ ಇದ್ದಾರೆ, ಅಕ್ಕ ಇದಕ್ಕೂ ಮೀರಿ ಇನ್ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ಇದ್ದರೆ ಹೇಳಿ ಅಂತ. ಡೆಫಿನೆಟ್ಲಿ ಮುಂಬರೋ ವೀಡಿಯೋಗಳಲ್ಲಿ ಸ್ವಿಚ್ ಕೋಡ್ಗಳಾಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ಅಫರ್ಮೇಷನ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆಯೇ ನನ್ನ ಒಂದು ದಿನನಿತ್ಯ ಕಾರ್ಯದಲ್ಲಿ ಏನೆಲ್ಲ ನಡೆಯುತ್ತೋ ಡೈಲಿ ವ್ಲಾಗ್ ಅದನ್ನು ಸಹ ಅಪ್ಲೋಡ್ ಮಾಡ್ತೀನಿ. ಸೊ ಗಾಯ್ಸ್, ಇವತ್ತು 11/11 ಏಂತಕ್ಕೆ ನಮ್ಗೆ ಇಷ್ಟು ಅದು ಕಾಣಿಸ್ತಾ ಇದೆ ಅಂತಂದರೆ, ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಬರೋದಿದೆ. ಯೂನಿವರ್ಸು ಡೈರೆಕ್ಟಾಗಿ ನಿಮಗೆ ಬಂದು ಕೊಡೋಕ್ಕಾಗೋದಿಲ್ವಲ್ಲ. ಸೊ ಇವಾಗ ಯೂನಿವರ್ಸ್ಗೆ ನೀವು ಯಾರು ಅಂತ ಗೊತ್ತು, ಆದರೆ ಅಲ್ಲಿಂದ ನಿಮ್ಮವರೆಗೂ ತಲುಪಿಸ್ಬೇಕಂದ್ರೆ ಯಾರಾದರೂ ಒಬ್ಬರು ಆಂಜನೇಯನ ಕೆಲಸವನ್ನು ಮಾಡಬೇಕಲ್ವಾ? ಆ ಕೆಲಸವನ್ನು ನಾವು ತಗೊಂಡಿದ್ದೀವಿ. ಅಂದರೆ ಯೂಟ್ಯೂಬರ್ಸ್ ಕೆಲವೊಬ್ಬರು, ತುಂಬ ಜನ ಅಂತ ಹೇಳೋಕ್ಕಾಗೋದಿಲ್ಲ, ಕೆಲವೊಬ್ಬರು ಅವರ ಮನಸ್ಸು ಪೂರ್ವಕವಾಗಿ ಅವ್ರಿಗೆ ಒಳ್ಳೇದಾದ ಮೇಲೇ ಕೆಲವೊಂದನ್ನು ಶೇರ್ ಮಾಡ್ತಾರೆ ನನ್ನ ಹಾಗೆ. ಸೊ ಅದು ಖುಷಿ ಆಗತ್ತೆ. ಇನ್ನು ಕೆಲವರು ಬರೀ ಏನಂತೀವಿ, ನಮ್ಮ ಹತ್ರ ಇದೆ ಅಂತ ತೋರಿಸ್ಕೊಳ್ಳೋದೇ ಒಂದು ವಿಡಿಯೋಗಳಾಗಿ ಅಪ್ಲೋಡ್ ಮಾಡ್ತಾರೆ. ಆದರೆ ನಾವು ನಮ್ಮಲ್ಲಿರೋದು ಇದೇನೆ, ಯಾರಿಗೆ ಒಳ್ಳೇದಾಗತ್ತೋ ನಾವು ಒಳ್ಳೇದನ್ನು ಮಾಡ್ತೀವಿ. ಅದು ಒಂದು ವಿಡಿಯೋ ಮುಖಾಂತರ ಆಗಿರ್ಬೋದು ಅಥವಾ ನನ್ನ ಮಾತುಗಳಿಂದ ಆಗಿರ್ಬೋದು, ಯಾವ ಥರ ಆದರೂ ಒಬ್ಬರಿಗೆ ಒಂದು ಇನ್ಸ್ಪಿರೇಷನ್ ಆಗಬೇಕು. ಸೊ ಒಂದು ಚಾನಲ್ ಮಾಡ್ತೀವಿ, ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂದರೆ it's not a just a joke. ತುಂಬ ಜನ ನಮ್ಮನ್ನು ನೋಡಿ ಫಾಲೋ ಮಾಡುವಂತಹ ತುಂಬ ಜನ ಇರ್ತಾರೆ. ಸೊ ಅವ್ರಿಗೆ ಮಾದರಿಯಾಗಿ ನಾವು ನಿಲ್ಲಬೇಕು, ಅದು ನನ್ನ ಒಂದು ಥಾಟ್. 11 11 ತುಂಬ ಸತಿ ಕಾಣಿಸ್ತಾ ಇದೆ ಅಂದರೆ ಅಂದ್ಕೊಳ್ಳಿ, ಡೆಫಿನೆಟ್ಲಿ ನೀವು ಲಕ್ಕಿ ಅಂತ. ಯೂನಿವರ್ಸ್ ಕಡೆಯಿಂದ ನಿಮಗೆ ಏನೋ ಒಂದು ಸಂದೇಶ ಬರ್ತಾ ಇದೆ, ಅದನ್ನು ತಗೊಳ್ಳೋದಕ್ಕೆ ನೀವು ಪ್ರಿಪೇರ್ ಆಗಿದ್ದೀರಾ. ಯೂನಿವರ್ಸ್ ಕಡೆಯಿಂದ ಗಿಫ್ಟ್ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಕಂಪ್ಲೀಟ್ಲಿ ನೀವು ರೆಡಿ ಇದ್ದರೆ ಮಾತ್ರನೇ ಅಂಥವ್ರಿಗೆ 11 11 ಜಾಸ್ತಿ ಕಾಣ್ತಾ ಇರುತ್ತೆ. 11 11 ಅಂತ ಕೇಳಿಸ್ತಾನೂ ಇರುತ್ತೆ. 11 11 ಅನ್ನೋದು ಪ್ರತಿಯೊಬ್ಬರಿಗೂ ಕೇಳಿಸೋದಿಲ್ಲ. ಇವಾಗ ಈ ವಿಡಿಯೋ ನೋಡೋರಿಗೆ ಸ್ಟ್ರೇಂಜ್ ಅಂತ ಅನ್ನಿಸ್ಬೋದು, ಓ ಏನಿದು ಯಾರಿಗೂ ಗೊತ್ತಿಲ್ಲ, ಓ ಆ ಥರ ಅನ್ನಿಸ್ಬೋದು. ಕೆಲವೊಬ್ರು ಇದ್ದಾರೆ, ಬಟ್ ಆ ನೋಡೋರಿಗೆ ಅದೇನು ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಲ್ಲ ಅದು ನಮಗೆ ಮಾತ್ರ ಗೊತ್ತು. 11 11 ನಿಮಗೆ ಕಾಣಿಸ್ತಾ ಇದೆ, ಪದೇ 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 ಕಾಣಿಸ್ತಾ ಇದೆ ಅಂತ ಅಂದರೆ ಅಂದ್ಕೊಳ್ಳಿ, you are the lucky person. Universe ನಿಮ್ಮನ್ನು ಆಯ್ಕೆ ಮಾಡಿದೆ, ಚೂಸ್ ಮಾಡಿದೆ. ನೀವು ಮಾಡ್ತಾ ಇರುವಂತಹ ಕೆಲವೊಂದು ಯೂನಿವರ್ಸ್ಗೆ ಗೊತ್ತಾಗ್ತಾ ಇದೆ, ಯೂನಿವರ್ಸ್ಗೆ ನೀವು ಇನ್ನೂ ಕನೆಕ್ಟ್ ಆಗಬೇಕು ಅನ್ನೋದನ್ನು ಆ ರೀತಿ ಸೂಚನೆಗಳ ಮುಖಾಂತರ ತೋರಿಸುತ್ತೆ. ನಾ ಇದೊಂದೇ ಸೂಚನೆ ಅಂತ ಹೇಳೋದಿಲ್ಲ. ಮನೆ ಹತ್ರ ಯಾವುದೋ ಒಂದು ಬರ್ಡ್ ಬರುತ್ತೆ, ಯಾವತ್ತೂ ಬರದೇ ಇರೋದು ಬರ್ತಾ ಇರುತ್ತೆ, ಅಥವಾ ಮುತ್ಸಂಜೆ ದೀಪ ಹಚ್ಚಿದ ಟೈಮ್ ಯಾರಾದರೂ ಒಬ್ರು ಬರ್ತಾರೆ, ನಿಮ್ಗೆ ಏನೋ ಒಂದು ಹೇಳೋಕ್ಕೆ ಬಯಸ್ತಾರೆ, ಅವ್ರ ಬಾಯಿಂದನೂ 11 11 ಬರುತ್ತೆ. ಒಂದು 11 ರೂಪಾಯಿ ಇದ್ರೆ ಕೊಡ್ತೀಯಾ, ಒಂದು 111 ರೂಪಾಯಿ ಕೊಡ್ತೀಯಾ, 11 ಗಂಟೆಗೆ ನಾಳೆ ಇಷ್ಟೊತ್ತಿಗೆ ಹೋಗೋಣ ಬಂದುಬಿಡು, ಹೀಗೆಲ್ಲ ಬರ್ತಾ ಇರುತ್ತೆ. ಅದು ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಎಚ್ಚರಿಕೆಯ ಗಂಟೆ. You are the lucky, come and take, ನನ್ನ ಹತ್ರ ಇರುವಂಥ ಗಿಫ್ಟ್ ನೀನು ಕೊಡ್ಬೇಕು, ನಾನು ಅದನ್ನು ತಗೋಬೇಕಂದ್ರೆ ಹೋದ ತಕ್ಷಣ ಕೊಡೋಕ್ಕಾಗಲ್ಲ. ಸೊ ಅದಕ್ಕಂತ ಒಂದಷ್ಟು ಮ್ಯಾನಿಫೆಸ್ಟೇಷನ್ಸನ್ನು ಮಾಡ್ಕೋಬೇಕಾಗತ್ತೆ. ನಮ್ಮ ಇದು ಮೆಂಟಲಿ ಸ್ಟ್ರಾಂಗ್ ಯಾರಿರ್ತಾರೋ ಅಂಥವ್ರಿಗೇನೆ ಯೂನಿವರ್ಸ್ ಕಡೆಯಿಂದ ತುಂಬಾ ಗಿಫ್ಟ್ಗಳು ಸಿಗುತ್ತೆ. ಯಾಕೆ ಅಂತಂದರೆ ಒಂದು ಕತೆನೂ ಹೇಳ್ಬಿಡ್ತೀನಿ.
ಒಂದು ದೇಶದಲ್ಲಿ, ನಾನು ಆ ದೇಶನೂ ಹೇಳೋಕ್ಕಾಗೋದಿಲ್ಲ, ಸೊ ಒಂದು ದೇಶದಲ್ಲಿ ಈ ಬಾಡಿ ಲಿಫ್ಟಿಂಗ್ ಅಂತ ಏನಿರುತ್ತಲ್ಲ ಅದನ್ನು ಮಾಡ್ತಿರ್ತಾರೆ, ಆಯಿತಾ? ಸೊ ಅದರಲ್ಲಿ ಒಬ್ಬ 300 kgನೋ 350 kgನೋ ತೂಕ ವೆಯ್ಟ್ ಲಿಫ್ಟ್ ಮಾಡ್ತಾನೆ. ಪ್ರಪಂಚದಲ್ಲಿ ಅವರೊಬ್ಬರೇ ವೆಯ್ಟ್ ಲಿಫ್ಟ್ ಮಾಡೋದು. ಆಮೇಲೆ ಅದು ಶಾಕ್ ಆಗುತ್ತೆ ಆ ನೋಡಿದ ಜಡ್ಜಸ್ಗೆಲ್ಲ. ಅವ್ರು ಹೋಗ್ಬಿಟ್ಟು ಕೇಳ್ತಾರಂತೆ ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಹೇಳ್ತಾರೆ, ಇಂಪಾಸಿಬಲ್, ಮನುಷ್ಯರು ಅಷ್ಟು ತೂಕವನ್ನು ಎತ್ತಕ್ಕೆ ಚಾನ್ಸೇ ಇಲ್ಲ, ಆಗೋದೇ ಇಲ್ಲ, it's miracle ಅಂತ. ಆವಾಗ ಆ ಯಾರು ಬಾಡಿ ಲಿಫ್ಟರ್ ಇರ್ತಾರಲ್ಲ ಅವ್ರನ್ನ ಹೋಗಿ ಕೇಳ್ತಾಳಂತೆ, ನೀವು ಹೇಗೆ ಇಷ್ಟು ಸಾಧನೆ ಮಾಡೋಕ್ಕೆ ನಿಮ್ಗೆ ಏನು ಮೋಟಿವೇಶನ್ ಅಂತ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ನಾನು ಜಸ್ಟ್ ಕಣ್ಣು ಮುಚ್ಕೊಂಡು ಒಂದು ಕಾರನ್ನು ಲಿಫ್ಟ್ ಮಾಡ್ತಾ ಇದ್ದೀನಿ, ಆ ಕಾರ್ ಕೆಳಗಡೆ ನನ್ನ ಮಗ ಸಿಕ್ಕಾಕೊಂಡಿದ್ದಾನೆ, ಅವನನ್ನು ನಾನು ಬಚಾವ್ ಮಾಡಬೇಕು ಅಂತ ಹೇಳಿ ನನ್ನ ಮೈಂಡಲ್ಲಿ ಅಂದ್ಕೊಂಡು ಆ ಒಂದು ಬಾಡಿ ಲಿಫ್ಟ್ ಏನಿರುತ್ತಲ್ಲ ಅದನ್ನು ಕಾರ್ ರೀತಿಯಾಗಿ ನಾನು ಎತ್ತದೆ ಅಂತ. ಅಲ್ಲಿರೋದು 350 kg, ton R kg, ತುಂಬಾ ಇದು ಟನ್ಸ್ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟರ ಮಟ್ಟಿಗಿರೋ ತೂಕನ ಅವರು ಮೆಂಟಲಿ, ಅಲ್ಲಿ ಅದು ಡಂಬಲ್ಸ್ ಅಂತ ಅವ್ರಿಗೆ ಇಲ್ವೇ ಇಲ್ಲ, ಅದು ವೆಯ್ಟ್ಸ್ ಅಂತ ಅವ್ರು ಅಂದ್ಕೊಂಡೇ ಇಲ್ಲ. ಸೊ ಮೆಂಟಲಿ ಯಾರೆಲ್ಲ ಸ್ಟ್ರಾಂಗ್ ಆಗಿರ್ತಾರೋ ಅಂಥವ್ರಿಗೇ ಈ ಮ್ಯಾನಿಫೆಸ್ಟೇಷನ್, ಅಫರ್ಮೇಷನ್ಸ್ ಅನ್ನೋ ವಿಡಿಯೋಗಳು ಸಜೆಸ್ಟ್ ಆಗುತ್ತೆ. ಆ ರೀತಿಯಾದಂತಹ ಜನಗಳು ನಿಮಗೆ ಕನೆಕ್ಟ್ ಆಗ್ತಾರೆ, ಎಲ್ಲರೂ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಆ ಕಥೆಯಿಂದ ಏನು ಅರ್ಥ ಆಗುತ್ತೆ, ಸೊ ಯಾರೆಲ್ಲ will power, mind power ಚೆನ್ನಾಗಿರುತ್ತೋ ಅವರೇ ಲೈಫಲ್ಲಿ ಒಂದು ಗೋಲನ್ನು ಅಚೀವ್ ಮಾಡ್ತಾರೆ ಅಂತ. ನಾನು ಹೇಳೋದು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಫಾರ್ ಎಕ್ಸಾಂಪಲ್ ಈಗ ನಾನು ತಿಂಗ್ಳಿಗೆ 50,000 ದುಡಿಬೇಕು ಅಂತ ನಾನು ಅನ್ಕೋತೀನಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೋತೀನಿ, ಅದು ನನಗೆ ನನ್ನ ಜೀವನಕ್ಕೆ ಸಾಕು. ಅದು ಬಿಟ್ಟು ದುರಾಸೆ, ನಂಗೊಂದು 2 ಲಕ್ಷ ಬರಲಿ, ಒಂದು 10 ಲಕ್ಷ ಬರಲಿ ದಿನಕ್ಕೆ, ತಿಂಗಳಿಗೆ, this is not ನಮ್ಮ ಕೆಪಾಸಿಟಿ. ನಮ್ಮ ಜೀವನಕ್ಕೆ ಎಷ್ಟು ಬೇಕು? 50,000 ಬಂತ, ಅದ್ರಲ್ಲಿ ನಾನು 30,000 ಇಟ್ಕೋತೀನಿ, ಇನ್ನು 20,000 ಇನ್ಯಾರಿಗಾದ್ರೂ ಹೆಲ್ಪ್ ಆಗುತ್ತಾ, ಆ ರೀತಿ ಕೊಡೋಣ. ಈ ಥಾಟ್ ಇರಬೇಕು. ನಿಮ್ಮ ಕೈಲಾಗತ್ತಾ ಸ್ವಲ್ಪ ಆದರೂ ಹೆಲ್ಪ್ ಮಾಡಿ. ಮೆಂಟಲಿ ನಾನು ಆಗಲೇ ಒಂದು ಸ್ಟೋರಿ ಹೇಳ್ದಾಗೇನೆ, ಸೊ ಮೆಂಟಲಿ ನೀವು ಅಂದ್ಕೊಳ್ಳಿ, ಆಗಿದೆ ನನ್ನ ಜೀವನದಲ್ಲಿ ತುಂಬಾ ಹ್ಯಾಪಿ ಆಗಿದ್ದೀನಿ, so I am the luckiest person in the world ಅಂತ ನೀವು ಹಾಗೆ ಆಗ್ತೀರ. ಯಾರೆಲ್ಲ ಇವ್ರು ಹೇಳ್ತಾ ಇದ್ದಾರೆ ಇದು ಆಗತ್ತಾ, ನಾವು ಟ್ರೈ ಮಾಡ್ಬೋದಾ, ಹೋದರೆ ಹೋಗಲಿ ಟ್ರೈ ಮಾಡೋಣ, ಹೋದರೆ ಹೋಗಲಿ ಟ್ರೈ ಮಾಡೋಣ, ಅಲ್ಲಿಗೆ ನೀವು ಟ್ರೈಯೇ ಮಾಡಬೇಡಿ, ಅದು ಸಕ್ಸಸ್ ಆಗೋದಿಲ್ಲ. ನೋಡಿ, ಒಬ್ಬರು ಗುರು, ನಾನು ಗುರು ಅಂತಲೂ ಹೇಳಲ್ಲ, ಒಬ್ಬರು ಏನಾದರೂ ಗುರು ಅಂತ ಅಂದರೆ ನನ್ನನ್ನು ಗುರು ಸ್ಥಾನದಲ್ಲಿ ಇಡಲ್ಲ ನಾನು. ಒಬ್ಬರು ಗುರು ಏನಾದರೂ ಹೇಳ್ತಾರೆ ಅಂದರೆ ಅದನ್ನು ತಗೊಂಡು ಯಾರೆಲ್ಲ ಕಣ್ಣು ಮುಚ್ಕೊಂಡು ಗುರುಗಳ ಹಿಂದೆ ಹೋಗ್ತಾರೋ ಅವರಿಗೆ ಸಕ್ಸಸ್ ಸಿಗತ್ತೆ. ಯಾಕೆ ಗೊತ್ತಾ? ಗುರುಗಳು ತನ್ನ ಶಿಷ್ಯಂದ್ರನ್ನ ಯಾವತ್ತೇ ಆಗಲಿ ಬಿಟ್ಟು ಮುಂದಕ್ಕೆ ಹೋಗಲ್ಲ.
ಒಳ್ಳೆ ಗುರುಗಳನ್ನು ಪಡ್ಕೊಳ್ಳಿ. ನಿಮ್ಮ ಕೈಲಿ ಆಯ್ತಾ ಈ ವಿಡಿಯೋ ನೋಡಿ, ನಿಮ್ಗಾಗತ್ತಾ ಸಕ್ಸಸ್ ಮಾಡ್ಕೊಳ್ಳಿ. ಅದು ಬಿಟ್ಟು ಬಂದು ಇದಕ್ಕೂ ಬ್ಯಾಡ್ ಕಮೆಂಟ್ಸ್ ಮಾಡಿ ಇವೆಲ್ಲ ಹಾಗೆ ಹೀಗೆ ಬೇಡ. ಯಾರಿಗೆ ನಂಬಿಕೆ ಇದೆಯೋ ಅವ್ರು ಮಾಡ್ತಾರೆ, ನಿಮ್ಗೆ ಯಾಕೆ ಬೇಕು? ನೋಡಲೇಬೇಡಿ. ನಿಮ್ಗೆ ಗೊತ್ತಲ್ಲ ಇದು 11/11 ಅಂತ, ನೋಡಲೇಬೇಡಿ. ಬೇರೆ ವಿಡಿಯೋಸನ್ನು ನೋಡಿ, ಟೈಮ್ ಅಷ್ಟು ಫ್ರೀ ಇದ್ದರೆ ನಿಮಗೆ. ಯಾರಿಗೆ ನೆಸೆಸಿಟಿ ಇದೆಯೋ ದಯವಿಟ್ಟು ಫಾಲೋ ಮಾಡಿ, ನೀವು ಮಾಡಿ ಫ್ರೆಂಡ್ಸ್. ಯಾರು ಏನೇ ಅನ್ನಲಿ, ಒಂದೇ ಒಂದು ಮನಸ್ಸಿಟ್ಟು ನೀವು ಮಾಡಿ. ಡೆಫಿನೆಟ್ಲಿ ಅಚೀವ್ ಆದಾಗ ನಿಮ್ಮ ಹಿಂದೆ ಮಾತಾಡಿದವರು ಅವಾಗ ಬಾಯಿ ಮುಚ್ಕೊಂಡು ಕೂತ್ಕೋತಾರೆ, ಹೌದಲ್ವಾ ಇವ್ರು ಹೇಳಿದ್ದು ನಾನು ಮಾಡಬೇಕಿತ್ತು, ಅವತ್ತು ನಂಗೆ ಚೆನ್ನಾಗಾಯಿತು ಅಂತ. ಈ 11/11 ನಿಜ ನಿಮಗೆ ಕಾಣಿಸ್ತಾ ಇದೆ ಅಂದರೆ ಸೀರಿಯಸ್ಲಿ ನಿಮ್ಮ ಯೂನಿವರ್ಸ್ ಕಡೆಯಿಂದ ಯಾವುದೋ ಒಂದು ದೊಡ್ಡ ಗಿಫ್ಟ್ ಕಾದಿದೆ. So you have to do. ಏನು ಮಾಡಬೇಕು ಆ ಗಿಫ್ಟನ್ನು ಪಡ್ಕೊಳಕ್ಕೆ? ಏನು ಮಾಡಬೇಕು? ಇವಾಗ ನಾವು ಜಾತ್ರೆಲೆಲ್ಲ ಹೋದರೆ ಗಿಫ್ಟ್ಗೆಲ್ಲ ಇಟ್ಟಿರ್ತಾರೆ, ಅದು ಸರ್ಕಲ್ ಕೊಡ್ತಾರೆ, ಹಾಕಬೇಕು. ಸೊ ಇದು ಹಾಗೇನೆ ಯೂನಿವರ್ಸ್ ನಮಗೆ ಕೊಡೋಕ್ಕೆ ರೆಡಿ ಇದೆ, ಬಟ್ ಅದನ್ನು ನಾವು ಗ್ರ್ಯಾಬ್ ಮಾಡ್ಕೋಬೇಕು, ತಗೋಬೇಕು. ಸೊ ಅದಕ್ಕೆ you have to prepare mentally, physically prepare ಆಗಿ ಮ್ಯಾನಿಫೆಸ್ಟೇಷನ್ ಮಾಡಿ, ಅಫರ್ಮೇಷನ್ ಮಾಡಿ. 11/11 ಒಂದಿನ ಮಾಡ್ತೀರಾ, 555 ಮಾಡಿ ಅವತ್ತಿನ ದಿನನೇ, ಯಾಕಾಗಲ್ಲ? ಒಂದು ವಿಶ್ ಆಯಿತಾ, ನೆಕ್ಸ್ಟ್ ಇನ್ನೊಂದು ವಿಶ್ ಕೇಳ್ಕೊಳ್ಳಿ. ಇವತ್ತೆಲ್ಲ ನಾಳೆ ಆ ಸ್ಟ್ರಾಂಗ್ ಮೈಂಡ್ ಇದ್ದರೆ ಹಾಗೇ ಆಗತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ದಿದ್ದಕ್ಕೆ ಈ 11/11 ಒಂದು ಮ್ಯಾನಿಫೆಸ್ಟೇಷನ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನನಗೂ ಅನ್ನಿಸ್ತು. ಆ್ಯಂಡ್ ಆಲ್ಸೋ ಇವತ್ತು ನೇಚರ್ ಸಹ ನಂಗೆ ಅಷ್ಟು ಹೆಲ್ಪ್ ಮಾಡ್ತಾ ಇದೆ. ಸೊ ಅದು ಆ್ಯಕ್ಚುಲಿ ನಾವು ವಿಡಿಯೋ ಮಾಡಬೇಕಾದ್ರೆ ಮಂಡೇ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ, ಸಿಂಪಲ್ಲಾಗಿ, ಅಂದರೆ ನಮ್ಮ ಮನೆ ಹತ್ರನೇ ಹೋಗಿ ನಮಸ್ಕಾರ ಹಾಕೊಂಬಂದೆ. ಯಾಕೋ ಮನ್ಸಿಗೆ ನಾ ಹೇಳಿದ್ನಲ್ವ ಒಂಥರ ಕಸಿವಿಸಿ, ಅದು ಯಾಕೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇವತ್ತು ಡೈಲಿ ವ್ಲಾಗನ್ನು ರೆಕಾರ್ಡ್ ಮಾಡಿದ್ದೀನಿ. ಸೊ ಡೈಲಿ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ, ಹೋಗಿ ನೋಡಿ. ಅದು ಒಂದು ರೀತಿ ಅನ್ನಿಸ್ತು ನನಗೆ ಹೋಗಬೇಕು ಅಂತ. ಇವತ್ತು ನೀವು ನಂಬೋದಿಲ್ಲ, ನನಗೆ ನೇಚರ್ ಎಷ್ಟು ಸಪೋರ್ಟ್ ಮಾಡಿದೆ ಈ 11/11 ವಿಡಿಯೋ ಮಾಡಬೇಕು ಅಂತ. ಕೆಲಸ ಮಾಡೋರು ಇವತ್ತು ಬಂದಿಲ್ಲ, ಕೆಲಸ ಇಲ್ಲ, ನಿಮಗೆ ಸುತ್ತು ಕೇಳಿಸ್ತಾ ಇದೆಯಾ ಎಷ್ಟು ಪ್ರಶಾಂತವಾಗಿದೆ ಅಂತ ಹೇಳಿ. ಇವತ್ತು ನಾನು ವಿಡಿಯೋ ಮಾಡಬೇಕಾದ್ರೆ ನಿನ್ನೆ ಇಷ್ಟೊತ್ತಿಗೆ ಎಷ್ಟು ಸೌಂಡ್ಗಳು ಗೊತ್ತಾ, ಎಷ್ಟು ಇರಿಟೇಷನ್. ಆಮೇಲೆ ಕೆಲವೊಬ್ಬರನ್ನ ಭಗವಂತ, ನಾನು ಹೇಳೋದಲ್ಲ, ಇದೆಲ್ಲ ಒಂದು ಓನ್ ಎಕ್ಸ್ಪೀರಿಯನ್ಸ್ ಆಯ್ತಾ. ಇವತ್ತು 11/11 ಏನು ಮಾಡೋದು, ಮಾಡೋದ ಬೇಡವಾ ಅಂತ ಇವತ್ತು ಮಾಡೋಕ್ಕೇನೆ ನಂಗೆ ಪ್ರಕೃತಿ ಇಷ್ಟೆಲ್ಲ ಸಹಾಯ ಮಾಡಿರ್ಬೇಕಾದ್ರೆ ನಾನು ಮಾಡದೇ ಇದ್ದರೆ ಅದು ನಾನು ಆ ಯೂನಿವರ್ಸ್ಗೆ ತೋರಿಸುವ ಡಿಸ್ರೆಸ್ಪೆಕ್ಟ್ ಆಗುತ್ತೆ. So I respect my universe, ನನ್ನ ಶಕ್ತಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ಸೊ that ಅದಕ್ಕೆ ಇವತ್ತು ಇಷ್ಟೆಲ್ಲ ಒಳ್ಳೆ ಪಾಸಿಟಿವ್ ವೈಬ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಪಾಸಿಟಿವ್ ಮೈಂಡಿಂದ ಎಲ್ಲವನ್ನ ಶುರು ಮಾಡಿ, ಎಲ್ಲ ಒಳ್ಳೇದಾಗಲಿ. Thank you so much for watching friends. ಇವತ್ತಿನ ದಿನನೇ ಅಂದ್ಕೊಳ್ಳಿ 11/11 ಯಾರಿಗೆಲ್ಲ ಗೊತ್ತಾಗ್ತಾ ಇದೆ, definitely you are the lucky. Be strong, be happy.